ಚಟುವಟಿಕೆಗೆ ಅವರ ಜಮೀನಿಗೆ ಹೋಗೋದಕ್ಕೆ ಬರೋದಕ್ಕೆ ದಾರಿಯಲ್ಲಿರ್ತಕ್ಕಂಥ ಬೇರೆ ಜಮೀನ್ದಾರರು ಕೂಡ ಅವರು ಬೇರೆ ರೈತರಿಗೆ ಅವಕಾಶ ಕೊಡಬೇಕು. ಈ ಆದೇಶವನ್ನ ಮಾಡಿ ಅದನ್ನ ಅನುಷ್ಠಾನ ಮಾಡುವಂತ ಅಧಿಕಾರವನ್ನ ನಾವು ಗೌರ್ಮೆಂಟ್ ಆರ್ಡರ್ ಮುಖಾಂತರವಾಗಿ ತಹಶೀಲ್ದಾರ್ಗೆ ಕೊಟ್ಟಿದ್ದೇವೆ. ಈ ಕೆಲಸವನ್ನ ನಾವು ಬಂದ ಮೇಲೆ ಮಾಡಿದ್ದೇವೆ. ಅದು ಕೆಲವರಿಗೆ ಪರಿಹಾರ ಸಿಕ್ಕಿದೆ ಅದರಲ್ಲಿ, ಆದರೆ ಎಲ್ಲ ಸಮಸ್ಯೆಗೂ ಅದರಲ್ಲಿ ಪರಿಹಾರ ಸಿಕ್ಕಿಲ್ಲ. ಬಟ್ ಆದರೂ ನಾವು ಕಾನೂನಿನ ಚೌಕಟ್ಟು ಒಳಗಡೆನೆ ಮಾಡಬೇಕು. ಕೆಲವು ನಾನು ತಹಶೀಲ್ದಾರ್ಗೆ ಹೇಳಿದ್ದೀನಿ ನೋಡ್ರಿ, ಆದರೆ ಈಗ ಬರೋರು ಏನು ಮಾಡ್ತಾ ಇದ್ದಾರೆ, ನಾನು ಮನೆ ಕಟ್ಕೊಂಡಿದ್ದೀನಿ, ನನಗೆ ಪರ್ಮನೆಂಟ್ ರೋಡ್ ಬೇಕು ಅಂತ ಬರ್ತಾರೆ. ಆ ಅಧಿಕಾರ ನನಗೂ ಕೂಡ ಇಲ್ಲ.
ಸರ್ ಈಗ ಸರ್ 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 ನನಗೆ ವೈಯಕ್ತಿಕವಾಗಿ ಆಗಿದೆ.
ಕೆಲವರು ಹಾಂ
ನಮ್ಮದು ನಮಗೆ ತೋಟ ಇರೋದು ಮಧ್ಯೆ ಎಲ್ಲ ಒಂದು ಒಳಗಡೆ ಇದೆ, ಅದು ರೋಡ್ ಇಲ್ಲ. ತಹಸೀಲ್ದಾರ್ ಅರ್ಜಿ ಕೊಟ್ಟಿದ್ದೀವಿ ನಾವು ಆಲ್ರೆಡಿ ಜೂನಲ್ಲೇ ಕೊಟ್ಟಿದ್ದೀವಿ.
ಬಟ್ ಅದು ತಹಶೀಲ್ದಾರ್ಗೂ ಪವರ್ಸ್ ಇರೋದಿಲ್ಲ. ನೀವು ಕೋರ್ಟಿಗೆ ಹೋಗ್ಬೇಕು. ಸಿವಿಲ್ ಕೋರ್ಟ್ಗೆ ಮಾತ್ರ ಪವರ್ಸ್ ಇದೆ. ಸಿವಿಲ್ ಕೋರ್ಟ್ ಅವರು ರೂಢಿಗತ ರಸ್ತೆ ಇತ್ತು, ವಾಡಿಕೆ ರಸ್ತೆ ಇತ್ತು ಅಂತ ಹೇಳಿದ್ರೆ ನೀವು ಕೋರ್ಟ್ ಸಿವಿಲ್ ಕೋರ್ಟ್ಗೆ ಕೇಸ್ ಹಾಕಬೇಕು. ಅದಕ್ಕೆ ನಿಮಗೆ ಸಪೋರ್ಟಿಂಗ್ ಆಗಿ ನಮ್ಮ ತಹಶೀಲ್ದಾರರು ರಿಪೋರ್ಟ್ ಹಾಕ್ತಾರೆ ಸಿವಿಲ್ ಕೋರ್ಟಿಗೆ. ಸಿವಿಲ್ ಕೋರ್ಟ್ನವರು ಆದೇಶ ಮಾಡ್ಬೋದು ಇಲ್ಲಿ ರಸ್ತೆಯನ್ನ ನಕಾಶೆಯಲ್ಲಿ ತೋರಿಸಿ ಅಂತ. ಆ ಪವರ್ ಇರೋದು ಸಿವಿಲ್ ಕೋರ್ಟ್ಗೆ ಮಾತ್ರ. ಆದರೆ ಜನ ಬರೋರು ನೀವು ಮಾಡಿ ಅಂತ ನಮಗೆ ಕೇಳ್ಕೊಂಡು ಬರ್ತಾರೆ. ಆ ಪವರ್ಸ್ ನಮಗೆ ಇಲ್ಲ, ತಹಶೀಲ್ದಾರ್ಗೂ ಇಲ್ಲ, ಸರ್ಕಾರಕ್ಕೂ ಇಲ್ಲ. ಸಿವಿಲ್ ಕೋರ್ಟ್ಗೆ ಮಾತ್ರ ಅದಿದೆ. ರಿಪೋರ್ಟ್ ಹಾಕೋದು, ಮಜರ್ ಮಾಡಿ ರಿಪೋರ್ಟ್ ಹಾಕುವಂತಹದ್ದು ನಮ್ಮ ಜವಾಬ್ದಾರಿ. ನಾನು ಎಲ್ಲ ಕಡೆ ಹೇಳಿದ್ದೇನೆ, ಇದನ್ನ ಸ್ವಲ್ಪ ರೈತರ ಪರವಾಗಿ ನೀವು ರಿಪೋರ್ಟ್ ಹಾಕಬೇಕು ಅಂತ ಕೂಡ ನಾನು ಬಾಯ್ಬಿಟ್ಟೆ ಹೇಳಿದ್ದೇನೆ. ಸೊ ಅಷ್ಟು ಮಟ್ಟಿಗೆ ನಾವು ಸಪೋರ್ಟ್ ಮಾಡ್ಬೋದು. ಬಟ್ ಇದು ಅಧಿಕಾರ ಇರೋದು ಸಿವಿಲ್ ಕೋರ್ಟ್ಗೆ.
ಬಟ್ ಪೊಲೀಸ್ ಸ್ಟೇಷನ್ಗೆ ಒಂದು ಫಿಫ್ಟಿ ಪರ್ಸೆಂಟ್ ಇದೇ ಇರ್ತವೆ ಸರ್. ಬರೀ ಹಳ್ಳಿ ಕಡೆ ಕಾಲ್ದಾರಿ ವಿಚಾರವಾಗೇ ಗಲಾಟೆ.
ನಿಜ, ಬಹಳ ಸಮಸ್ಯೆ ಇದೆ, ಬಹಳ ಸಮಸ್ಯೆ.
ಸರ್
ಎಲ್ಲ ನನಗೆ ಎಮ್ ಎಲ್ ಎಗಳು ಹೇಳ್ತಾರೆ, ಯಾವ ಜಿಲ್ಲೆಗೆ ಹೋದ್ರೂ ಇದೇ ಸಮಸ್ಯೆ ಬರ್ತಾ ಇದೆ. ಬಟ್ ನಾನು ಒಂದ್ಸತಿ
ಇಲ್ಲ, ಕ್ರೈಮ್ ಆಗೋದು ಇದೇ ರೇಟು, ಕ್ರೈಮ್ ಇದರಲ್ಲೇ ಆಗ್ತದೆ
ಸರ್ ಅದ್ಯಾವ್ದು ನಮ್ಮ ಹೊಲ ನಮ್ಮ ರಸ್ತೆ ಅಂತ ಯಾವ್ದು ಸ್ಕೀಮ್ ಇತ್ತ ಸರ್?
ಅದು ವಾಲಂಟ್ರಿ ಬೇಸಿಸ್, ಎಲ್ಲರೂ ಸೇರಿ ಬಿಟ್ಕೊಟ್ರೆ ನಾವು ರಸ್ತೆ ಮಾಡ್ಬೋದು. ಬಟ್ ಫೋರ್ಸಿಬಲಿ ಮಾಡಕ್ ಹೋದಾಗ ಬೇರೆನೇ ಆಗುತ್ತೆ.
ಇನ್ ಇನ್ ಕೇಸ್ ಅದರಲ್ಲಿ ಗೌರ್ಮೆಂಟ್ ಜಾಗ ಇದ್ರೆ ಸರ್, ಖಾಲಿ ಲ್ಯಾಂಡ್
ಗೌರ್ಮೆಂಟ್ ಜಾಗ ಇದ್ರೆ ನೀವು ರಿಕ್ವೆಸ್ಟ್ ಮಾಡ್ಬೋದಷ್ಟೇ, ನಿಮಗೆ ರೈಟ್ಸ್ ಇಲ್ಲ.
ಅಲ್ಲ ರಿಕ್ವೆಸ್ಟ್
ರಿಕ್ವೆಸ್ಟ್ ಮಾಡ್ಬೋದಷ್ಟೇ ಗೌರ್ಮೆಂಟ್ ಜಾಗದಲ್ಲಿ. ಬಟ್ ಎಲ್ಲರಿಗೂ ನಾನೀಗ ಹಿಂದೆ ಇರೋರಿಗೆಲ್ಲ ಗೌರ್ಮೆಂಟ್ ಜಾಗಗಳಲ್ಲಿ ನಾನು ರೋಡ್ ಮಾಡ್ಕೊಡಕ್ ಹೋದ್ರೆ ಏನೇನೋ ಆಗೋಗುತ್ತೆ. ರಿಕ್ವೆಸ್ಟ್ ಮಾಡ್ಬೋದು, you have every right to request only. You can't. ನನ್ನ ಹತ್ರ ಬರ್ತಾರೆ, ಗೌರ್ಮೆಂಟ್ ಜಾಗ ಇದೆ ಸರ್ ರೋಡ್ ಮಾಡಿಸ್ಕೊಡಿ ಅಂತಪ್ಪ. ನೀನು ಕೇಳು, ನಿನ್ಗೇನು ಹಕ್ಕಿಲ್ಲ ಅದ್ರ ಮೇಲೆ. ಕೇಳಕ್ ಹಕ್ಕಿದೆ ಅಷ್ಟೇ, ಪಡ್ಕೊಳ್ಳೋಕ್ಕೆ ಹಕ್ಕಿಲ್ಲ. Because ನಾನು ಗೌರ್ಮೆಂಟ್ ಲ್ಯಾಂಡು ಎಲ್ಲರಿಗೂ ಸೇರಿದ್ದು, ಅದು ನಾನು ಎಲ್ಲ ದೃಷ್ಟಿಯಿಂದ ಯೋಚನೆ ಮಾಡಬೇಕಾಗುತ್ತೆ. ಹತ್ತಾರು ಜನಕ್ಕೆ ಅನುಕೂಲ ಆಗಂಗಿದ್ರೆ ನಾನು ಮಾಡ್ಬೋದು. ಒಬ್ಬೊಬ್ರಿಗೂ ಒಂದೊಂದು ಗೌರ್ಮೆಂಟ್ ಲ್ಯಾಂಡ್ ರೋಡ್, ಗೌರ್ಮೆಂಟ್ ಜಾಗದಲ್ಲಿ ನಾನು ರೋಡ್ ಮಾಡ್ಕೊಡೋಕೆ ಕೊಟ್ರೆ ಎಷ್ಟೆಷ್ಟು ದೂರ ಮಾಡ್ಕೊಡ್ಬೇಕು, ಎಲ್ಲೆಲ್ಲಿ ಮಾಡ್ಕೊಡ್ಬೇಕು, ನಾಳೆ ಅದರಿಂದ ಬೇರೆ ಸಾರ್ವಜನಿಕರ ಹಿತಕ್ಕೆ ಒಳ್ಳೇದಾ, ಪೂರಕವಾಗಿದೆಯಾ, ಧಕ್ಕೆ ಆಗುತ್ತಾ, ಅವೆಲ್ಲ ಆಯಾಮಗಳು ಬರ್ತವೆ.
ಸರ್. ಹಿಂದೆ ಅಶೋಕ್ ಅವರು ಒಂದು ಸ್ಟೇಟ್ಮೆಂಟ್ ಮಾಡಿದ್ರು, ಬೆಂಗಳೂರು ಸುತ್ತಮುತ್ತ ಎಲ್ಲ ಇರೋದೊಂದು ಐದು ಲಕ್ಷ ಎಕರೆ ಇದ್ದರೆ ಹತ್ತು ಲಕ್ಷ ಎಕರೆಯಷ್ಟು ಮಂಜೂರಾತಿ ಪತ್ರಗಳನ್ನು ಕೊಟ್ಟು ಅಲಾಟ್ ಮಾಡಿದ್ದಾರೆ ಅಂತ. ಹೆಂಗೆ ಸರ್ ಅದೇನಾದ್ರು ನೀವು ಆಡಿಟ್ ಮಾಡಿರಾ ಅಥವಾ?
ಈಗ ಮ್ಯಾಟ್ರ್ ಎಲ್ಲ ಕೋರ್ಟಲ್ಲಿದೆ, ನಮ್ಮ ಡಿ ಸಿ ಅವರು ಕೂಡ ಇಲ್ಲೇ ಇದ್ದಾರೆ. ಅವು ಕೋರ್ಟಲ್ಲಿ ಒಂದೊಂದು ಒಂದೊಂದು ಥರ ಆದೇಶಗಳು ಬಂದಿದೆ. ನಾನು ಪ್ರಿನ್ಸಿಪಲ್ ಸೆಕ್ರೆಟರಿ ಅವರಿಗೆ ಮತ್ತು ಡಿ ಸಿ ಅವರಿಗೆಲ್ಲ ಹೇಳಿದ್ದೇನೆ, ಇದು ಏನು ಯಾವ್ಯಾವ ಥರ ಆದೇಶಗಳು ಬಂದಿದ್ದಾವೆ, ಏನು ಎತ್ತ ಅಂತ ಸ್ವಲ್ಪ ಕಲೆಕ್ಟ್ ಮಾಡ್ಲಿಕ್ಕೆ ಹೇಳಿದ್ದೇನೆ. ಬೆಂಗಳೂರಲ್ಲೂ ಆಗಿದೆ, ರಾಜ್ಯದಲ್ಲೂ ಆಗಿದೆ. ಅಲ್ಲಿರೋ ಭೂಮಿಗಿಂತ ಹೆಚ್ಚು ಮಂಜೂರಾಗಿರೋ ಪ್ರಕರಣಗಳು ತುಂಬ ಇದ್ದಾವೆ. ಬಗಾರು ಗುಂಪು ಕಮಿಟಿಗಳಲ್ಲಿ, ಅಲ್ಲಿ ಹಿಂದೆ ಬೇರೆ ಬೇರೆ ಸ್ಕೀಮುಗಳಲ್ಲಿ ಇರೋ ಜಮೀನಿಗಿಂತ ಹೆಚ್ಚು ಮಂಜೂರಾಗಿದ್ದಾವೆ. ಅದನ್ನೆಲ್ಲ ನಾವು ಒಂದು ಮ್ಯಾಟ್ರ್ ಸಬ್ಜುಡಿಸು ಕೂಡ ಇದೆ, ಬಟ್ ನೋಡಬೇಕು ಈಗ ಯಾವ ಥರ ಮಾಡೋದು ಅಂತ. ಎಲ್ಲ ಕೇಸುಗಳು ಕ್ರೋಢೀಕರಿಸಿ ಅಂತ ಹೇಳಿದ್ದೇನೆ. ಕ್ರೋಢೀಕರಿಸ್ಬಿಟ್ಟು ಆಮೇಲೆ ನಾನು ಏನಾದರೂ ಹೇಳ್ಬೋದು. ಈಗ ಏನೇ ಹೇಳಿದ್ರು ಅರ್ಧ ಬರ್ಧ ತಿಳ್ಕೊಂಡು ಮಾತಾಡ್ದಂಗೆ ಆಗುತ್ತೆ. ಬಟ್ ಸಮಸ್ಯೆ ಇದೆ, ಸಮಸ್ಯೆ ಇದೆ. ಬೆಂಗಳೂರು ಒಂದೇ ಅಲ್ಲ, ರಾಜ್ಯಾದ್ಯಂತ ಸಮಸ್ಯೆ
ಸರ್, ಜಂಟಿ ಸರ್ವೆ ಆಗ್ತಿದೆ ಸರ್, ಡೀಮ್ಡು ಮತ್ತೆ ಡೀಮ್ಡ್ ಪ್ರೋಗ್ರೆಸ್ ಎಷ್ಟಿದೆ ಸರ್ ಅದು?
ಮಾಡಿ ನಡೀತಾ ಇದೆ, ನಡೀತಾ ಇದೆ. ಪ್ರೋಗ್ರೆಸ್ ನನ್ನ ಹತ್ರ ಡೇಟಾ ಇಲ್ಲ, ಬಟ್ ಕೆಲವು ಜಿಲ್ಲೆಗಳಲ್ಲಿ ಪ್ರಯಾರಿಟಿ ನೋಡ್ಕೊಂಡು ಚಾಮರಾಜನಗರ, ಚಿಕ್ಕಮಗಳೂರು ಮಾಡ್ತಾ ಇದ್ದಾರೆ, ಚಿಕ್ಕಬಳ್ಳಾಪುರ ಮಾಡ್ತಾ ಇದ್ದಾರೆ, ನನಗೆ ಡೈರೆಕ್ಟ್ ಗೊತ್ತಿರೋದು ಹಾಸನದಲ್ಲಿ ಮಾಡ್ತಾ ಇದ್ದಾರೆ. ಸೊ ಕೆಲವು ಕಡೆ ಎಲ್ಲ ನಾನು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಜೊತೆಗೆ ಸೇರಿಸಿ ಅವ್ರದ್ದು ಕನ್ಸಲ್ಟೇಷನ್ ಮಾಡಿ ಮೂರು ತಿಂಗಳು ಹಿಂದೆ ಮುಂದೆ ಎಲ್ಲ ಮಾಡಿ ಜ ಸರ್ಕ್ಯುಲರು ಕೂಡ ಅವರ ಅನುಮತಿ ತೊಗೊಂಡೆ, ಅವ್ರ ಮಿನಿಸ್ಟರ್ ಅನುಮತಿ ತೊಗೊಂಡೆ ಇಶ್ಯೂ ಮಾಡಿದ್ದೇವೆ. ಕೆಲವು ಜಿಲ್ಲೆಗಳಲ್ಲಿ ಮುತುವರ್ಜಿಯಿಂದ ಅವರು ಎಲ್ಲಿ ತುಂಬ ಅವಶ್ಯಕತೆ ಇದೆ, ಒತ್ತಡ ಇದೆ ಅಂತ ಕಡೆ ಮಾಡ್ತಾ ಇದ್ದಾರೆ. ಎಲ್ಲಿ ಅಷ್ಟೊಂದು ಒತ್ತಡ ಇಲ್ಲ ಅದು ಮಾಡಿ. ನಂದು ಎಲ್ಲ ಸುಮಾರು ನಮ್ಮದು ಆ್ಯಕ್ಟಿವಿಟೀಸ್ ಜಾಸ್ತಿ ಇರೋದ್ರಿಂದ ನಾನು ಇದು ಮಾಡ್ರಿ, ಅದು ಮಾಡ್ರಿ, ಇದು ಮಾಡ್ರಿ, ಇನ್ನೊಂದು ಮಾಡ್ರಿ, ಮತ್ತೊಂದು ಮಾಡ್ರಿ ಅಂದರೆ ಕೊನೆಗೆ ಅಲ್ಲಿ ಏನೂ ಮಾಡೋಕ್ಕೆ ಆಗೋದಿಲ್ಲ. ಸೊ ಅದಕ್ಕೋಸ್ಕರ ಆ ಡಿಸ್ಟ್ರಿಕ್ಟ್ ಪ್ರಯಾರಿಟಿ ಮೇಲೆ ಮಾಡಿ ಅಂತ ಈ ಜಿಲ್ಲೆಗಳಲ್ಲಿ ಮಾಡ್ತಾ ಇದ್ದಾರೆ. ಚಾಮರಾಜನಗರ ಮಾಡ್ತಾ ಇದ್ದಾರೆ, ಚಿಕ್ಕಮಗಳೂರು, ಚಿಕ್ಕಬಳ್ಳಾಪುರ.
ಇಲ್ಲ, ಅವರು ಇದಕ್ಕೆ ಅದಕ್ಕೆ ಈ ಕಸ್ತೂರಿ ರಂಗನ ವರದಿ ಸಂಬಂಧಪಟ್ಟಂತೆ ಜಂಟಿ ಸರ್ವೆ ಮಾಡಿದ್ವಿ ಅಂತ ಕಂಡು ಬಂದ್ರೆ ನಿಮಗೆ ಎಷ್ಟು ಲ್ಯಾಂಡು ಅರಣ್ಯ ಇಲಾಖೆದು ಎಷ್ಟಿದೆ, ಕಂದಾಯ ಇಲಾಖೆದು ಎಷ್ಟಿದೆ ಮತ್ತು ಈಗೇನು ಅವ್ರು ಕೊಟ್ಟಿರುವಂಥ ಇಪ್ಪತ್ತು ಸಾವಿರದ ಆರುನೂರ ಅರವತ್ತೈದು ಎಕರೆ ಏನಿದೆ ಅದಕ್ಕಿಂತ ಕಿಲೋಮೀಟರ್ ಸ್ಕ್ವೇರ್ ಕಿಲೋಮೀಟ್ರ್ ಅದಕ್ಕಿಂತ ಕಡಿಮೆ ಬರ್ತಾ ಜಾಸ್ತಿ ಬರ್ತದೆ ಐಡೆಂಟಿಫಿಕೇಶನ್ ಮಾಡಲಿಕ್ಕೆ ಜಂಟಿ ಸರ್ವೆ ನಾವು ಡಿಪೆಂಡ್ ಆಗಿದ್ದೀವಿ ಅಂತ ಕೇಳಿದರು.
ಹೌದು, ನಿಜ. ಜಂಟಿ ಸರ್ವೆ ಆದ್ರೇನೆ ನಿಖರವಾಗಿ ಮಾಹಿತಿ ಸಿಕ್ಕೋದು. ಈಗ ಏನಾಗಿದೆ, ಒಂದೇ ಜಮೀನು ಎರಡು ಬಾರಿ ಫಾರೆಸ್ಟಿಗೆ ಬರ್ಕೊಟ್ಟಿದ್ದೀವಿ, ಕರೆಕ್ಟ್?
ಓಕೆ, ಹ್ಞೂ,
ಎರಡು ಬಾರಿ ಫಾರೆಸ್ಟಿಗೆ ಬರ್ಕೊಟ್ಟಿದ್ದೀವಿ. ಹಂಗಾಗಿ ಆ ನಂಬರು ಸ್ವಲ್ಪ
ವೇರಿಯಬಲ್
ಇನ್ಫ್ಲೇಟೆಡು ಕೂಡ ಇರಬಹುದು. ಆಮೇಲೆ ಇನ್ನು ಕೆಲವು ಕಡೆ ಏನಾಗಿದೆ, ಒಂದು ಸರ್ವೆ ನಂಬರಲ್ಲಿ ನೂರ ಎಪ್ಪತ್ತು ಇಪ್ಪತ್ತು ಎಕರೆ ಇದೆ, ಒಂದು ಐವತ್ತು ಎಕರೆ ರೈತರಿಗೆ ಮಂಜೂರು ಮಾಡಿದ್ದೀವಿ, ಇಪ್ಪತ್ತು ಎಕರೆ ಇನ್ನೂ ಕಂದಾಯ ಇಲಾಖೆ ಆಗಿದೆ, ಬ್ಯಾಲೆನ್ಸು ನಾವು ಫಾರೆಸ್ಟಿಗೆ ಕೊಟ್ಟಿದ್ದೀವಿ, ಕರೆಕ್ಟಾ? ಈಗ ಅದು ಜಂಟಿ ಸರ್ವೆ ಮಾಡೋವರೆಗೂ ಯಾರ್ಯಾರ್ದು ಎಷ್ಟೆಷ್ಟು ಭಾಗ ಅಂತ ನಮಗೆ ಗೊತ್ತಾಗೋದಿಲ್ಲ. ಜಂಟಿ ಸರ್ವೆ ಮಾಡಿ ನಿಮ್ದು ಈ ಕಡೆ ಇಲ್ಲಿಗೆ ಬರ್ತದಪ್ಪ, ಇಷ್ಟು ಉಳಿದಿದ್ದು ಕಂದಾಯ ಭೂಮಿ ಇದು, ಇನ್ನಿದು ರೈತರ ಭೂಮಿ ಅಂತ. ಆಮೇಲೆ ಇದರಲ್ಲಿ ಒಂದಕ್ಕೊಂದು ಮಿಕ್ಸ್ ಆಗಿರ್ಬೋದು. ಜಂಟಿ ಸರ್ವೆ ಮಾಡದೆ ಮಾಡೋಕ್ಕಾಗಲ್ಲ. ಇನ್ನು ಕೆಲವು ಕಡೆ ಬೈ ಮಿಸ್ಟೇಕ್ ಆಗಿದೆ, ಶಾಲೆ ಇರೋದನ್ನೆಲ್ಲ ಈಗ ಬರ್ಕೊಟ್ಟಿದ್ದೀವಿ, ಹೋದ ಬಾರಿ ಡೀಮ್ ಫಾರೆಸ್ಟಲ್ಲಿ ಬರ್ಕೊಟ್ಬಿಟ್ಟಿದ್ದೀವಿ, ಇಂಡಸ್ಟ್ರೀಸ್ ಇರೋದನ್ನು ಡೀಮ್ ಫಾರೆಸ್ಟಲ್ಲಿ ಹೊಸದಾಗಿ ಬರ್ಕೊಟ್ಬಿಟ್ಟಿದ್ದೀವಿ. ಸೊ ಇವೆಲ್ಲ ಕಣ್ತಪ್ಪಿನಿಂದನೂ ಆಗಿದ್ದಾವೆ. ಸೊ ಅದನ್ನೆಲ್ಲ ನಾವು ಸರಿ ಮಾಡಬೇಕಾಗುತ್ತೆ. ಸೊ ಜಂಟಿ ಸರ್ವೆ ಭಾಳ ಅವಶ್ಯಕತೆ ಇದೆ.
ಸರ್, ಈ ಈ ಖಾತಾ ಮಾಡಿದಾಗ ಈ ಬಿ ಖಾತಾ ಖಾತಾಗಳೆಲ್ಲ ಫಿಲ್ಟರ್ ಆಗ್ಬಿಡುತ್ತೆ. ಅದನ್ನು
ಅದು ಅವ್ರಿಗೆ ಬಿಟ್ಟಿದ್ದು, ನಾನು ಹೇಳೋಕ್ಕಾಗಲ್ಲ. ಅದು ಆ ಖಾತಾ ಮಾಡ್ಕೊಡೋರು ಅವರು.
ಖಾತಾ ಮಾಡ್ಕೊಡೋದು ಅವರು.
ನಾನೇನು ಹೇಳ್ತಾ ಇದ್ದೀನಿ, ಅವರು ಸರಿಯಾಗನ ಮಾಡ್ಕೊಡಿ, ತಪ್ಪನ ಮಾಡ್ಕೊಡಿ, ಅಟ್ಲೀಸ್ಟ್ ಖಾತಾ ಇರಬೇಕು ಅಂತ ಹೇಳ್ತಾ ಇದ್ದೀನಿ. ಈಗ ನನ್ನ ಹತ್ರ ಏನಾಗ್ತಾ ಇದೆ, ಖಾತಾ ಇಲ್ಲದೆ ನಡೀತಾ ಇದೆ.
ಈ ಖಾತಾ
ಆಮೇಲೆ ಪ್ರಾಪರಾಗಿ ಯಾರೋ ಲೇಔಟ್ ಮಾಡಿರೋನ್ ಬಂದ್ಬಿಟ್ಟು ನಮ್ಮ ಹತ್ರ ಆಶ್ರಯ ಸೈಟ್ ಅಂತ ಹೇಳ್ಬಿಟ್ಟು ಕಮ್ಮಿ ರೇಟ್ಗೆ ರಿಜಿಸ್ಟರ್ ಮಾಡಿಬಿಟ್ಟು ಹೋಗ್ತಾ ಇದ್ದಾನೆ.
ಹಾಂ, ಎಸ್,
ಆಶ್ರಯ ಸೈಟ್ಗೆ ನಾಮಿನಲ್ ಕಟ್ಟಬೇಕಷ್ಟೇ. ಅದಕ್ಕೆ ನಾವು ಇದಕ್ಕೆ ಸ್ವಾತಂತ್ರ್ಯ ಕೊಟ್ಟಿದ್ದೇವೆ. ಅದು ಪ್ರಾಪರ್ ಲೇಔಟೇ, ಪ್ರಾಪರ್ ರೆವಿನ್ಯೂ ಲೇಔಟೋ ಅಥವಾ ಅಪ್ರೂವ್ಡ್ ಲೇಔಟೋ ಏನೋ ಇದೆ. ಆದರೆ ಇಲ್ಲಿ ರಿಜಿಸ್ಟ್ರೇಷನ್ ಟೈಮಲ್ಲಿ ಅದರ್ಸ್ ಕ್ಯಾಟಗರಿ ಅಂದರೆ ಅದು ಒಂದು ನಾಮಿನಲ್ ರೇಟಲ್ಲಿ ರಿಜಿಸ್ಟರ್ ಆಗುತ್ತೆ.
ಕರೆಕ್ಟ್, ಇದು ಮಾಡ್ತಾ ಇದ್ದಾರೆ.
ಅಲ್ಲಿನ ಆ್ಯಕ್ಚುಯಲ್ ವ್ಯಾಲ್ಯೂ ಇಲ್ಲಿ ಹಾಕೋದೇ ಅವಶ್ಯಕತೆ ಇಲ್ಲ. ಸೊ ಹಿಂಗೆ ಹಾಕ್ಬಿಟ್ಟು ನಡೀತಾ ಇದೆ. ಸೊ ನಾವು ನೀವು ಅಲ್ಲಿ ಆಯಾ ಖಾತೆ ಯಾವುದು ಸಂಬಂಧ ಇದೆ ಆ ಖಾತಾ ನೀವು ತಗೊಂಡು ಅದರ ಪ್ರಕಾರ ದುಡ್ಡು ಕಟ್ಬಿಟ್ಟು ಮಾಡಿಸ್ಕೊಳ್ಳಿ ಅಂತ ಹೇಳ್ತಾ ಇದ್ದೇವೆ. ಇದು ಈಗ ಕೆಲವ್ರು ಏನಾಗ್ತಾ ಇದೆ, ಅಕ್ರಮ ಬಡಾವಣೆಗಳು, ಅದು ರೆವಿನ್ಯೂ ಬಡಾವಣೆ ಇರ್ಬೋದು, ಯಾವುದೇ ಇರ್ಬೋದು, ಖಾತಾನೇ ಇಲ್ಲದೆ ಮಾಡೋದಕ್ಕೆ ಸ್ವಲ್ಪ ಕಡಿವಾಣ ಹಾಕುತ್ತೆ. ಈಗ ಗ್ರಾಮ ಪಂಚಾಯತಿಯವರು ರೆವಿನ್ಯೂ ಲೇಔಟ್ಗೆ ಅವ್ರು ಖಾತೆ ಮಾಡಿಕೊಟ್ರೆ ನಾನು ಅವರ ಅಧಿಕಾರ ಅದು ಅವ್ರಿಗೆ ಬರುತ್ತೆ, ಅದು ಅವ್ರು ಕೇಳ್ಕೋಬೇಕು, ಬಿಟ್ರೆ ನಾನು ಅದನ್ನು ಕೇಳಕ್ಕೆ ಹೋಗೋದಿಲ್ಲ. ಬಿ ಬಿ ಎಂ ಪಿ ಅವರು ಕೂಡ ಬಿ ಖಾತಾ ಮಾಡಿಕೊಟ್ರೆ ಅವರು ಖಾತಾ ಮಾಡಿಕೊಟ್ಟಿದ್ದು ನಾನು ಅಕ್ಸೆಪ್ಟ್ ಮಾಡ್ಕೋತೇನೆ. ಅದನ್ನು ನಾನು ಅಧಿಕ ಪ್ರಸಂಗಿತನ ನಾನು ಮಾಡ್ಲಿಕ್ಕೆ ಹೋಗೋದಿಲ್ಲ, ಅದೆಲ್ಲ ನಾನು ಪ್ರಶ್ನೆ ಮಾಡೋಕ್ಕೆ ಹೋಗಲ್ಲ. ಆದರೆ ಖಾತಾನೇ ಇಲ್ಲದೆ ಹೊಡಿತಾ ಇದ್ದಾರಲ್ಲ, ಅಥವಾ ತಪ್ಪು ಕ್ಲಾಸಿಫಿಕೇಶನ್ ಮಾಡಿ ಹೊಡಿತಾ ಇದ್ದಾರಲ್ಲ, ಅದನ್ನ ಕಡಿವಾಣ ಹಾಕ್ತಾ ಇದ್ವು ಅಷ್ಟೇ. ಇದೇನು ಭಾಳ ಎಲ್ಲ ರೆವಿನ್ಯೂ ಲೇಔಟ್ ನಿಲ್ಲಿಸ್ಬಿಡ್ತೀವಿ ಅದು ಇದು ಅಷ್ಟೆಲ್ಲ ನಾನು ದೊಡ್ಡ ಮಾತು ಹೇಳಕ್ ಹೋಗಲ್ಲ. ಯಾಕಂದ್ರೆ ನನಗಿಂತ ಬುದ್ಧಿವಂತರಿದ್ದಾರೆ ಅವರೆಲ್ಲ.
ಅಲ್ಲಿ ನೀವು ಅಧಿವೇಶನದಲ್ಲಿ ಚರ್ಚೆ ಸರ್, ಅಲ್ಲ ಚರ್ಚೆ ಸಂದರ್ಭ ಅಧಿವೇಶನ ಚರ್ಚೆ ಸಂದರ್ಭದಲ್ಲಿ ಇವೆಲ್ಲ ಉಲ್ಲೇಖ ಆಯ್ತು ಸರ್.
ಆಮೇಲೆ ನಾನು ಒಬ್ಬಂದೇ ಅಲ್ಲ, ಇದು ಎಲ್ಲಾರ್ದು ತೀರ್ಮಾನ. ಹೌದು,
ನಿಲ್ಲಿಸ್ತೀವಿ ನಿಲ್ಲಿಸ್ತೀವಿ ಬಂದ್ ಮಾಡಿ ಅವ್ರ ಡಿಮ್ಯಾಂಡ್ ಇದೆ, ನೀವು ಮಾಡ್ತೀವಿ ಅಂತ ಹೇಳಿದ್ದೀರಿ, ಪ್ರಯತ್ನ ಮಾಡ್ತೀವಿ ಅಂತ.
ಅಲ್ಲ ನಾವು ನೋಡಿ ಇದರಿಂದ ಸ್ವಲ್ಪ ಅಟ್ಲೀಸ್ಟು ಬೋಗಸ್ ಖಾತಾಗಳ ಮೇಲೆ ಆಗೋದು ಕಡಿವಾಣ ಆಗುತ್ತೆ. ಕೆಲವು ರೆವಿನ್ಯೂ ಲೇಔಟ್ಗಳು ಬೋಗಸ್ ಖಾತಾ ಮೇಲೆ ರಿಜಿಸ್ಟರ್ ಮಾಡ್ತಾ ಇದ್ದಾರೆ, ಅದನ್ನಾದರೂ ಅಟ್ಲೀಸ್ಟ್ ಕಡಿವಾಣ ಆಗುತ್ತೆ. ಅವ್ರು ಹೋಗಿ ಖಾತಾ ತಗೊಳ್ಳಿ. ಆಮೇಲೆ ಫಸ್ಟ್ ಟೈಮ್ ರಿಜಿಸ್ಟರ್ ಆಗ್ಬಿಟ್ರೆ ಅಷ್ಟೇ ಸಾಕು, ಅದಾದ್ಮೇಲೆ ಆಟೋಮೆಟಿಕ್ ರಿಜಿಸ್ಟರ್ ಹಾಕೊಂಡು ಹೋಗ್ತಾರೆ. ಯಾಕಂದ್ರೆ ಈ ರಿಜಿಸ್ಟ್ರೇಷನ್ ಮೇಲೆ ಖಾತಾ ಕೊಡ್ತಾರೆ, ಆಮೇಲೆ ಅದು ಆಮೇಲೆ ಜೀವ ಬಂದ್ಬಿಡ್ತಲ್ಲ ಅದಕ್ಕೆ.
ಆಲ್ರೆಡಿ ಹೌದು,
ಸೊ ನಾವು ಕೈ ಜೋಡಿಸದೆ ಇದು ಇಷ್ಟು ವ್ಯಾಪಕವಾಗಿನೂ ಕೂಡ ಆಗಲ್ಲ, ನಮ್ಮ ಒಂದು ಸಹಕಾರ ಇದ್ರೇನೆ ಆಗೋದು.
ಹೌದೌದು,
ಸೊ
ಒಂದೊಂದೇ ಆಸ್ತಿ ಐದೈದು ಜನಕ್ಕೆಲ್ಲ ರಿಜಿಸ್ಟರ್ ಮಾಡಿದ್ದಾರೆ.
ಆ
ಒಂದೇ ಆಸ್ತಿ ಒಂದೇ ಸೈಟು ಐದು ಜನ ನಾಲ್ಕು ಜನಕ್ಕೆಲ್ಲ ರಿಜಿಸ್ಟರ್ ಮಾಡಿದ್ದಾರೆ. ಅವರು ಬಂದು ಬೀದಿಲಿ ಒದ್ದಾಡಿದ್ರು.
ಆಗುತ್ತೆ, ಕರೆಕ್ಟ್, ನಿಜ ನಿಜ ಅದು ನಡೀತಾ ಇದೆ. ಇವತ್ತು I G R ಅವರು ಅದನ್ನೇ ಹೇಳಿದ್ರು, ತುಂಬಾ ಆಗ್ತಾ ಇದೆ ಈ ನಡುವೆ. ಸೊ ಒಂದೇ ಆಸ್ತಿಯನ್ನ ಸುಮ್ಮನೆ ಹಿಂಗೆ ಇದೇ ರಿಜಿಸ್ಟ್ರೇಷನ್ ಪೇಪರ್ ಕೊಟ್ಬಿಟ್ಟು ಯಾರ್ಯಾರಿಗೂ ಎರಡು ಬಾರಿ ಮೂರು ಬಾರಿ ಮಾಡಿಕೊಡ್ತಾರೆ. ಸೊ ಇವೆಲ್ಲ ಸ್ವಲ್ಪ ಕಡಿವಾಣ ಬೀಳುತ್ತೆ.
Good initiative sir.
ಸ್ವಲ್ಪ ಹಾವು ಅಂತ ಏನೇನೋ ಇದಕ್ಕೆ ಬೇರೆ ಬೇರೆ ಬಣ್ಣ ಕೊಡ್ತಾರೆ.
ಸರಿ,
ಅದಕ್ಕೆ ಏನಾದರೂ ಇದ್ರೆ ನೀವು ನೇರವಾಗಿ ಬೇಕಾದರೆ ಕೇಳಿ, ಯಾವತ್ತಾದರೂ ಅನುಮಾನ ನಿವಾರಣೆ ಮಾಡ್ತೇವೆ.
ಎಲ್ಲ ಒಳ್ಳೆ ಕೆಲಸ ಮಾಡಿ ಸರ್. ಇದು
ಬಟ್ ಸ್ವಲ್ಪ ಇದ್ರ ಬಗ್ಗೆ ಅದು ಇದು ಎಲ್ಲ ಕ್ರಿಯೇಟ್ ಮಾಡೋರು ಇರ್ತಾರೆ.
ಸ್ವಲ್ಪ ಸೀರಿಯಸ್ ಆಗಿ ಮಾಡೋದು ಒಳ್ಳೇದೇ ಕೆಲಸ ಸರ್.
ಇಲ್ಲ, ನಾನು ಯಾವುದು ಇದರಲ್ಲಿ ನನಗೆ ಡಿಸ್ಕ್ರಿಷನ್ನೇ ಇಟ್ಕೊಂಡಿಲ್ಲ. ನೀನು ಅಲ್ಲಿ ಖಾತೆ ತಗೊಂಡ್ ಬಾ, ಮಾಡ್ಕೊಂಡು ಹೋಗು. ನಾನು ನ್ಯಾಯ ಪಂಚಾಯತಿ ಇಲ್ಲ, ಈಗ ನ್ಯಾಯ ಪಂಚಾಯತಿ ಮಾಡ್ತಾ ಇದ್ದೀನಿ ನಾನು. ಅದಕ್ಕೆ ಅದನ್ನ ಬಂದ್ ಮಾಡಿಬಿಟ್ಟು ನನಗೆ ಬೇಡವೇ ಬೇಡ. ನೀನು ಖಾತಾ ತಗೊಂಡು ಖಾತಾ ನಿಂದು ಅಲ್ಲಿ ಮಾಡಿಸ್ಕೊಂಡಿದ್ಯಾ, ಡಿಜಿಟಲ್ ಖಾತಾ ಇದೆಯಾ, ಹೋಗ್ತಾ ಇರಪ್ಪ, ಮಾಡಿಸ್ಕೊಂಡು ಹೋಗ್ತಾ ಇರ.
ಸರ್, ಬಿ ಬಿ ಎಂ ಪಿ ಅವರು ಬಿ ಖಾತಾನ
ಇವಾಗ ನಾನು ಬೇಕಾದ್ರೆ ಏ ಇದೇನೋ ಫೇಕ್ ಕಾಣ್ತಾ ಇದೆ ಅಂತ ಹೇಳ್ಬೋದು, ಇಲ್ಲ ನಿಮ್ಗೆ ನಿಮ್ಮ ಮುಖ ನನ್ಗೆ ಇಷ್ಟ ಆದ್ರೆ ಆಯ್ತು ಮಾಡ್ಸೋಣ ಬಾ ಅಂತ ಹೇಳ್ಬೋದು.
ಅಲ್ಲಲ್ಲ,
ಈಗ ನಾನು ಮಾಡ್ತಾ ಇದ್ದೀನಿ ಅನ್ಸಕ್
ಸರ್, ಇದರಲ್ಲಿ ಅಧಿಕಾರಿಗಳ ಆಟ ಆಡಲಿಕ್ಕೆ ಆಗಲ್ಲ.
ಸರ್ವೆ ಮಾಡೋದು ಈ ಬಿ ಖಾತಾ ಡಿಜಿಟಲೈಸ್ ಆಗುತ್ತೆ.
ಅಂದರೆ ಸಬ್ ರಿಜಿಸ್ಟರ್ ಆಫೀಸಲ್ಲಿ ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ.
ಅವರೇ ಬರ್ತಾರೆ ಮಾಡೋದು. ಅದು ಆನಷ್ಟು ಅವನು ಶ್ರೀನಿವಾಸ ಇವರು
ಸಣ್ಣ ಸಣ್ಣ ವಿಚಾರದಲ್ಲೂ ತುಂಬ ಜನ ಕಷ್ಟಪಡಬೇಕಾಗಿದೆ. ಇದು ಬಂದ ಮೇಲೆ ಇನ್ನಷ್ಟು ಜಾಸ್ತಿ ಆಗಲ್ವ? ಅದನ್ನು ತಡೆಯೋಕೆ ಏನು ಮಾಡ್ತೀರಿ?
ಇಲ್ಲ, ಇದು ಕಡಿವಾಣ ಹಾಕಕ್ಕೆ ತರ್ತಾ ಇರೋದು ನಾವು.
ಅಲ್ಲಲ್ಲ, ಅಂದ್ರೆ ಅವ್ರು ಕೇಳಿದ್ದು ಈಗ ನೀವು ಅದರ್ಸ್ ಅನ್ನೋದನ್ನ ಯಾವುದಕ್ಕಾಗಿ ಇಟ್ಟಿದ್ರೋ ಅದಕ್ಕೆ ಬಳಸದೆ ಬೇರೆದಕ್ಕೆ
ಇದು ಕೋರ್ಟಲ್ಲಿ
ಹೌದು, ಕರೆಕ್ಟ್.
ಬಳಸಿದಾಗೇನೆ ಯಾವುದೋ ಒಂದು ಆಪ್ಷನ್ ಓಪನ್ ಇಟ್ಟಾಗ ಅದನ್ನ ಅಳತೆ ಮಾಡ್ಕೊಳ್ಳೋಕೆ.
ಇಲ್ಲ, ಅದಕ್ಕೆ ನಾನೀಗ ಆಪ್ಷನ್ ಬಂದ್ ಮಾಡಬೇಕಾದ್ರೆ ಖಾತಾ ಡಿಜಿಟಲ್ ಆಗಿ ಇಂಟಿಗ್ರೇಷನ್ ಮಾಡೋದ್ರ ಮುಖಾಂತರನೇ ನಾನು ಬಂದ್ ಮಾಡ್ಬೇಕು.
ಆರು ಸಾವಿರ ಕೋಟಿ ರೂಪಾಯಿ ಬರುತ್ತೆ.
ಎಲ್ಲಿವರೆಗೂ ಅದು ಇಂಟಿಗ್ರೇಷನ್ ಮಾಡಲ್ಲ ಅಲ್ಲಿವರೆಗೂ ನಾನು ಅದರ್ಸ್ ಆಪ್ಷನ್ಸ್ ಅನ್ನ ತೆಗೆದಾಕಕ್ಕಾಗಲ್ಲ. ಸೊ ಅದಕ್ಕೆ ಈಗ ನೀವು ಬಿ ಡಿ ಎದ, ನೀವು ಬಿ ಡಿ ಎ ಖಾತಾ ಇದೆಯಾ, ನಾನು ಬಿ ಡಿ ಎ ಜೊತೆಗೂ ಇಂಟಿಗ್ರೇಟ್ ಆಗ್ತೀನಿ. ನೀವು ಕೆ ಡಿ ಬಿ ಖಾತಾ ಇದೆಯಾ, ಕೆ ಡಿ ಬಿದು ನಾನು ಅಲ್ಲೂ ಡಿಜಿಟಲ್ ಇಂಟಿಗ್ರೇಟ್ ಮಾಡ್ತೇನೆ. ನಿಮ್ದು ಹೌಸಿಂಗ್ ಬೋರ್ಡ್ ಸೈಟಾ, ಹೌಸಿಂಗ್ ಬೋರ್ಡ್ದು ನಾನು ಇಂಟಿಗ್ರೇಟ್ ಮಾಡ್ಕೊಳ್ತೀನಿ. ಸೊ ಎಲ್ಲ ಇಂಟಿಗ್ರೇಷನ್ ಆಗ್ಬಿಟ್ರೆ ಈ ಮಿಸ್ಲೇನಿಯಸ್ ಕ್ಯಾಟಗರಿ ಇತರೆ ಅಂತ ಬರೋದೇ ಇಲ್ವಲ್ಲ. ಸೊ ಅದನ್ನ ಮಾಡಬೇಕಾದ್ರೆ ನಾನು ಇವರೆಲ್ಲಾರನ್ನೂ ಡಿಜಿಟಲ್ ಮೋಡ್ಗೆ ತಗೊಂಡ್ ಬರ್ತಾ ಇದ್ದೀನಿ ಈಗ ಎಂಟು ತಿಂಗಳಿಂದ ಈ ಪ್ರಯತ್ನ.
ಬಟ್ ಆಗ ಆಶ್ರಯ ಯೋಜನೆದಕ್ಕೆ ಏನು ಆಪ್ಷನ್ ಸರ್?
ಅವ್ರಿಗೂ ನಾನು ಈಗ ಆಶ್ರಯ ಕೊಡೋದು ಅಲ್ಟಿಮೇಟ್ಲಿ ನಾನೇ, ರೆವಿನ್ಯೂ ಡಿಪಾರ್ಟ್ಮೆಂಟು, ತಾಲೂಕ್ ಪಂಚಾಯತಿ ನಾವಿಬ್ರು ಕೊಡ್ತೀವಿ. ಅದು ಇನ್ಮೇಲೆಲ್ಲ ಡಿಜಿಟಲ್ ಖಾತಾನೇ ಕೊಡಬೇಕು.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.